ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ 1 ಕಪ್ ಶೇಂಗಾ ಬೀಜ ಮತ್ತು 2 ಸೌತೆಕಾಯಿಯಿಂದ ಒಂದು ಒಳ್ಳೆಯ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನು ಶೇಂಗಾ ಬೀಜವನ್ನು ಹುರಿದು ತಗೊಂಡಿದ್ದೇನೆ. ಇದಕ್ಕೆ 1 ಕಪ್ ಶೇಂಗಾ ಬೀಜ ಎಲ್ಲ ಬೇಕಾಗಿರುವುದಿಲ್ಲ. ಒಂದೇ ಸಾರಿ ನೀವು 1 ಕಪ್ ಶೇಂಗಾ ಬೀಜವನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ಉಳಿದ ಪುಡಿಯನ್ನು ಬೇರೆ ಯಾವುದಾದ್ರೂ ಪಲ್ಯಕ್ಕೆ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಈಗ ನಾನು ಇದರ ಚೆನ್ನಾಗಿ ಸಿಪ್ಪೆಯನ್ನು ತೆಗೆದು ತರ್ತೇನೆ. ತುಂಬಾ ಆರೋಗ್ಯಕರವಾದ ಒಂದು ರೆಸಿಪಿ. ಈಗ ನಾನು ಶೇಂಗಾದ ಸಿಪ್ಪೆ ಎಲ್ಲ ತೆಗೆದು ತಂದಿದ್ದೇನೆ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ಶೇಂಗಾವನ್ನು ಹಾಕ್ಕೊಳ್ಳಿ. ಹಾಗೆ ಅದನ್ನು ನಯವಾಗಿ ಪೌಡರ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ನಯವಾಗಿ ಪೌಡರ್ ಆಗಬೇಕು. ಈಗ ಇದನ್ನು ಒಂದು ಸಣ್ಣ ಕಪ್ಪಿನಲ್ಲಿ ತೆಗೆದುಕೊಳ್ಳುವ. 2 ಸೌತೆಕಾಯಿ ತಗೊಂಡಿದ್ದೇನೆ. ಇದರ ಸಿಪ್ಪೆ ಗಟ್ಟಿ ಇದ್ದರೆ ನೀವು ಸಿಪ್ಪೆ ಬೇಕಿದ್ರೂ ತೆಗೆದುಕೊಳ್ಬೋದು. ನಾನು ಇದರ ಸಿಪ್ಪೆ ತೆಗೀತಾ ಇಲ್ಲ, ಹಾಗೆ ಸ್ವಲ್ಪ ಸಣ್ಣಗೆ ಕೊಚ್ಚಿಕೊಳ್ತಾ ಇದ್ದೇನೆ. ಹುರಿದುಕೊಂಡು ತಗೊಂಡ್ರೂ ಆಗ್ತದೆ. ನೋಡಿ, ಇಷ್ಟು ಸಣ್ಣಗೆ ಕೊಚ್ಚಿಕೊಳ್ಬೇಕು. ಇದರ ಬೀಜ ಕೂಡ ಗಟ್ಟಿಯಾಗಲಿಲ್ಲ, ಹಾಗಾಗಿ ಹಾಗೆ ಹಾಕ್ತಾ ಇದ್ದೇನೆ. ಈಗ ಒಂದು ಮಿಕ್ಸಿಂಗ್ ಬೌಲಲ್ಲಿ ತುರಿದಂತಹ ಸೌತೆಕಾಯಿಯನ್ನು ಹಾಕ್ಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು 1 ಕಪ್ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಖಾರಕ್ಕೆ ತಕ್ಕ ಹಾಗೆ 2 ಹಸಿಮೆಣಸನ್ನು ಹಾಕಿದ್ದೇನೆ. ಖಾರ ಜಾಸ್ತಿ ಇಷ್ಟಪಡುವವರು ಹೆಚ್ಚಿಗೆ ಹಸಿಮೆಣಸು ಹಾಕ್ಕೊಳ್ಬೋದು. 1 ಇಂಚು ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಬಿ ತರಬೇಕು. ಈಗ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಿ ತರ್ತೇನೆ. ನೋಡಿ, ಈ ಥರ ರುಬ್ಬಿದ್ದೇನೆ ನೋಡಿ. ಈಗ ತುರಿದಂತಹ ಸೌತೆಕಾಯಿಯೊಳಗೆ ಈ ರುಬ್ಬಿದ ತೆಂಗಿನಕಾಯಿಯನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮಿಕ್ಸಿ ತೊಳೆದ ನೀರನ್ನು ಕೂಡ ಸ್ವಲ್ಪ ಹಾಕಿದ್ದೇನೆ, ಜಾಸ್ತಿ ತೆಳ್ಳಗೆ ಮಾಡಲಿಕ್ಕಿಲ್ಲ. ಈಗ ಇದಕ್ಕೆ ನಾನು 2 ಚಮಚ ಶೇಂಗಾ ಪುಡಿ ಹಾಕ್ಕೊಳ್ತಾ ಇದ್ದೇನೆ. 2 ಚಮಚಕ್ಕಿಂತ ಜಾಸ್ತಿ ಬೇಕಿದ್ರೂ ಹಾಕ್ಕೊಳ್ಬೋದು. ಶೇಂಗಾ ಪುಡಿ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರ್ತದೆ. ನಾನಿಲ್ಲಿ 2 ಚಮಚ ಆಗುವಷ್ಟು ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಒಲೆ ಮೇಲೆ ಒಂದು ಸಣ್ಣ ಸೌಟನ್ನು ಇಟ್ಟಿದ್ದೇನೆ. ಅದರಲ್ಲಿ 2 ಚಮಚ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆ 1 ಚಮಚ ಸಾಸಿವೆಯನ್ನು ಹಾಕ್ಕೊಳ್ಳಿ. ಸಾಸಿವೆ ಸಿಡಿಯುತ್ತಿದ್ದ ಹಾಗೆ ಒಂದು ಒಣಮೆಣಸನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಸಣ್ಣ ಹಿಂಗು ಹಾಕ್ಕೊಳ್ತಾ ಇದ್ದೇನೆ. ಹಿಂಗು ಪೌಡರ್ ಇದ್ದರೆ ಪೌಡರ್ ಹಿಂಗು ಹಾಕ್ಕೊಳ್ಳಿ. ಈ ಥರದ ಹಿಂಗಿದ್ರೆ ಬಿಸಿ ನೀರಿನಲ್ಲಿ ಕರಗಿಸಿದರೆ ಅದು ಹಿಂಗು ನೀರು ಹಾಕಿದರೂ ಆಗ್ತದೆ. ನಾನೀಗ ಹಾಗೆ ಒಂದು ಸಣ್ಣ ತುಂಡು ಹಾಕ್ಕೊಳ್ತಾ ಇದ್ದೇನೆ. ಈಗ ಈ ಒಗ್ಗರಣೆಯನ್ನು ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಬೇಕು.
ಹಾಗೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಯಾದ ಸೌತೆಕಾಯಿ ಕೋಸಂಬರಿ ರೆಡಿ ಆಯಿತು ನೋಡಿ. ಈ ಬೇಸಿಗೆಗಾಲಕ್ಕೆ ತುಂಬಾ ಒಳ್ಳೆಯ ರೆಸಿಪಿ ಇದು. ದೇಹಕ್ಕೆ ಕೂಡ ತಂಪು. ಹಾಗಾಗಿ ಈ ಥರದ ರೆಸಿಪಿಯನ್ನು ಈ ಬೇಸಿಗೆಗಾಲದಲ್ಲಿ ಮಾಡಿಕೊಳ್ಳೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.